ಸಡನ್ನಾಗಿ ನೀವು ಎಲ್ಲರೂ ಫಂಕ್ಷನ್ಗೆ ಹೋಗಬೇಕು, ಬರ್ತ್ಡೇ ಪಾರ್ಟಿಗೆ ಹೋಗಬೇಕು, ಇಲ್ಲ ಮದುವೆಗೆ ಹೋಗಬೇಕು ಅಂದರೆ ನೀವು ಮೆಹಂದಿ ಹಾಕ್ಕೋಬೇಕು ಅಂದರೆ ಇನ್ಸ್ಟೆಂಟ್ ಮೆಹಂದಿ ಯಾವ ಥರ ರೆಡಿ ಮಾಡಿ ಹಾಕ್ಕೊಳ್ಳೋದು ಅಂತ ನೋಡೋಣ. Welcome back to my channel. ಇವಾಗ ತಕ್ಷಣ ಮಾಡಿ ಹಾಕೋಬೋದು. ಅದು ಸೋಪನ್ನ ಬಳಸಿ ಯಾವ ಥರ ಮೆಹಂದಿ ರೆಡಿ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ನಿಮಗೆ ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ ಸೋಪು ಬಳಸಿ ಮಾಡೋದ್ರಿಂದ. ನೀವು ಯಾವುದಾದ್ರೂ ಸೋಪು ಹಾಕೋಬೋದು. ಅದು ಬಟ್ಟೆ ವಾಶ್ ಮಾಡೋಕ್ಕೆ ಯೂಸ್ ಮಾಡ್ತೀರಲ್ಲ, ಆ ಸೋಪನ್ನ ಯಾವುದಾದ್ರೂ ಬಳಸ್ಬೋದು. ನೀವು ಬಟ್ಟೆ ತೊಳೆಯುವಾಗ ಯೂಸ್ ಮಾಡಿರ್ತೀರಲ್ಲ, ಆ ಸೋಪನ್ನು ಕೂಡ ಯೂಸ್ ಮಾಡ್ಬೋದು. ಹೊಸ ಸೋಪನ್ನೇ ಯೂಸ್ ಮಾಡಬೇಕು ಅಂತಲೇ ಇಲ್ಲ. ಸ್ವಲ್ಪ ಸೋಪನ್ನ ಚಾಕುವಲ್ಲಾದರೂ ಕಟ್ ಮಾಡಿ ಹಾಕೋಬೋದು, ಇಲ್ಲ ತೆಂಗಿನಕಾಯಿ ತುರಿತೀವಲ್ಲ ಅದರಲ್ಲೂ ಕೂಡ ಆದರೂ ತುರಿದ್ಬಿಟ್ಟು ಹಾಕೋಬೋದು. ಒಳ್ಳೆ ಒಂದು ಕಲರ್ ಬರುತ್ತೆ, ನ್ಯಾಚುರಲ್ ಆಗಿ ಕಲರ್ ಬರುತ್ತೆ ನಿಮಗೆ ಕೈಗೆ. ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಪನ್ನು ಹಾಕ್ಕೊಂಡಿದ್ದೀನಿ, ಅರ್ಧ ಟೀ ಸ್ಪೂನಷ್ಟು ಅರಿಶಿನ, ಸ್ವಲ್ಪ ಸುಣ್ಣನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸುಣ್ಣ ಕೂಡ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸುಣ್ಣ ಮತ್ತು ಸೋಪು ಅರಿಶಿನ ಹಾಕೊಂಡ ತಕ್ಷಣ ನಿಮಗೆ ಒಳ್ಳೆ ಒಂದು ಕಲರ್ ಬರುತ್ತೆ. ಇವಾಗ ನೋಡ್ತಾ ಇರ್ಬೋದು ಕಲರ್ ಕೂಡ ಯಾವ ಥರ ಚೇಂಜ್ ಆಗ್ತಾ ಇದೆ ಅಂತ. ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೋಪೆಲ್ಲ ಚೆನ್ನಾಗಿ ಕರಗಬೇಕು, ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ಕಲರ್ ಕೂಡ ಎಷ್ಟು ಡಾರ್ಕ್ ಆಗಿ ಕಾಣುತ್ತೆ ಅಂತ. ಹಾಗೆಯೇ ನಿಮ್ಮ ಕೈಗೆಲ್ಲಿ ಕೂಡ ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಇವಾಗ ಸ್ವಲ್ಪ ಕುಂಕುಮ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ ಕುಂಕುಮ ಇರುತ್ತೋ ಅದನ್ನೇ ಯೂಸ್ ಮಾಡ್ಬೋದು. ಬೇರೆ ಕಲರ್ ಇರುವ ಕುಂಕುಮ ಕೂಡ ಯೂಸ್ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಇವಾಗ ನೋಡಿ ಕಲರ್ ಕೂಡ ಎಷ್ಟು ಡಾರ್ಕ್ ಆಗಿದೆ ಅಂತ. ನಾನು ಫಸ್ಟೇ ಮೆಹಂದಿಗೆ ಒಂದು ಫ್ಲವರ್ನ ಹಾಕ್ಕೊಂಡಿದ್ದೀನಿ. ನೀವು ಯಾವ ಡಿಸೈನ್ ಬೇಕು ಆ ಡಿಸೈನ್ನ ಫಸ್ಟು ಕೈಗೆ ಹಾಕ್ಕೊಳ್ಳಿ. ಅವಾಗ ಹಾಕ್ಕೊಳ್ಳೋಕೆ ಮೆಹಂದಿ ಕೂಡ ಬೇಗ ಹಾಕೋಬೋದು. ಇದನ್ನು ಸ್ವಲ್ಪ ಡಾರ್ಕಾಗಿ ರಫ್ ಆಗಿ ಹಾಕೋಬೇಕು, ಆವಾಗ ಕಲರ್ ಚೆನ್ನಾಗಿ ಬರುತ್ತೆ. ತೆಳುವಾಗಿ ಹಾಕ್ಕೊಂಡ್ರೆ ಅಷ್ಟು ಡಾರ್ಕಾಗಿ ಕಲರ್ ಬರೋದಿಲ್ಲ. ಸ್ವಲ್ಪ ರಫ್ ಆಗಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಡಾರ್ಕಾಗಿ ಕಲರ್ ಬರುತ್ತೆ. ಎಲ್ಲನೂ ಕೂಡ ಇದೇ ಥರನೇ ಹಾಕ್ಕೊಳ್ಳಿ. ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ನೋಡೋದ್ಲಿಕ್ಕೆ ಕೂಡ. ಸಡನ್ನಾಗಿ ಈ ಥರ ಮೆಹಂದಿನ ರೆಡಿ ಮಾಡ್ಕೋಬೋದು. ಮನೆಯಲ್ಲೇ ಇರುವ ಐಟಮ್ನ ಬಳಸಿ. ಸಾಮಾನ್ಯವಾಗಿ ಎಲ್ಲ ಐಟಮ್ ಕೂಡ ಮನೆಯಲ್ಲೇ ಇದ್ದೇ ಇರುತ್ತೆ. ಹಾಕ್ಬಿಟ್ಟು ಒಂದ್ಸರಿ ಟ್ರೈ ಮಾಡಿ ನೋಡಿ. ನೀವು ಬೇರೆ ಮೆಹಂದಿ ಬಳಸಬೇಕು ಅಂತಲೇ ಇಲ್ಲ, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ನ್ಯಾಚುರಲ್ ಆಗಿ ಕಲರ್ ಆಗುತ್ತೆ ನಿಮಗೆ. ಇವಾಗ ಮಕ್ಕಳೆಲ್ಲ ಡ್ಯಾನ್ಸ್ ಪ್ರಾಕ್ಟೀಸ್ಗೆಲ್ಲ ಹೋಗಬೇಕು ಅಂದಾಗ ಅಲ್ತಾ ಎಲ್ಲ ಯೂಸ್ ಮಾಡ್ತೀವಿ. ಈ ಕಲರ್ನ ಬಳಸಿ ನೋಡಿ, ತುಂಬ ಚೆನ್ನಾಗಿ ಡಾರ್ಕ್ ಆಗುತ್ತೆ. ಆದರೆ ಸ್ವಲ್ಪ ರಫ್ ಆಗಿ ಮಂದವಾಗಿ ಹಾಕೋಬೇಕಾಗುತ್ತೆ ನೀವು, ಆವಾಗ ಒಳ್ಳೆ ಒಂದು ಕಲರ್ ಬರುತ್ತೆ.
ಇವಾಗ ನಾನು ಸ್ಪೂನಲ್ಲಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ಪೂನಲ್ಲಿ ಹಾಕೊಳ್ಳೋ ಚಿಕ್ಕ ಸ್ಪೂನ್ ಇದ್ದರೆ ಈ ಥರ ಕೈ ತುದಿಗೆಲ್ಲ ಬೆರಳಿಗೆಲ್ಲ ಹಾಕೋಬೋದು, ಇಲ್ಲ ಒಂದು ಇಯರ್ಬಡ್ಸಲ್ಲಾದರೂ ಕೂಡ ಯೂಸ್ ಮಾಡ್ಬೋದು. ಹಾಗೆ ನೀವು ಕೈಯಲ್ಲಿ ಕೂಡ ಯೂಸ್ ಮಾಡ್ಬೋದು. ಕೈಯಲ್ಲಿ ಯೂಸ್ ಮಾಡಿದ್ರೆ ಕೈ ಕೂಡ ಕಲರ್ ಆಗುತ್ತೆ, ಅಷ್ಟು ಚೆನ್ನಾಗಿ ಡಾರ್ಕಾಗಿ ಕಲರ್ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. 10 ನಿಮಿಷ ಸಾಕು. ಇದು ಚೆನ್ನಾಗಿ ಡ್ರೈ ಆಗಬೇಕು. ನಿಮಗೆ ಏನು ಮೆಹಂದಿ ಹಾಕ್ಕೊಂಡಿದ್ದೀನಲ್ಲ ಅದು ಫುಲ್ ಡ್ರೈ ಆಗಬೇಕು. ಡ್ರೈ ಆದಮೇಲೆ ನೀವು ತೊಳೆದು ನೋಡಿ ಯಾವ ಥರ ಕಲರ್ ಬಂದಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಹಾಕ್ಕೊಂಡಾಗಿದೆ. ಒಂದು ಕಾಲು ಗಂಟೆ ಬಿಟ್ಟರೆ ಸಾಕು ಚೆನ್ನಾಗಿ ಡ್ರೈ ಆಗಬೇಕು ಅಂದರೆ. ಇಲ್ಲ ಅಂದರೆ ನೀವು 10 ನಿಮಿಷ ಬಿಟ್ಟು ತೊಳ್ಕೊಬೋದು. ನೋಡಿ, ಇವಾಗ ಒಂದು 10 ನಿಮಿಷ ಹಾಗೆ ಇಟ್ಕೊಳ್ತಾ ಇದ್ದೀನಿ, ಡ್ರೈ ಆಗಬೇಕು. ಡ್ರೈ ಆದಮೇಲೆ ನಾನು ತೊಳೆದು ತೋರಿಸ್ತೀನಿ ಯಾವ ಥರ ಕಲರ್ ಬರುತ್ತೆ ಅಂತ. ನ್ಯಾಚುರಲ್ ಆಗಿ ನಿಮಗೆ ಸೋಪಿಂದ ಯಾವ ಥರ ಇನ್ಸ್ಟೆಂಟ್ ಮೆಹಂದಿನ ರೆಡಿ ಮಾಡ್ಕೋಬೋದು ಅಂತ ನೀವೇ ಶಾಕ್ ಆಗ್ತೀರಾ, ಅಷ್ಟು ಚೆನ್ನಾಗಿ ಕಲರ್ ಬರುತ್ತೆ. ನೋಡಿ, ಇವಾಗ ಡ್ರೈ ಆಗಿದೆ. ನಾನು ತೊಳೆದು ಬಿಟ್ಟು ಕೂಡ ತೋರಿಸ್ತೀನಿ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಏನೇ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ಇದೆ ಅಂತ. ಈ ಕಲರು ನಿಮಗೆ 3 ದಿವಸ ಹಾಗೇ ಇರುತ್ತೆ. Thank you.